ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ನಿಮಗೆ ಇವತ್ತು ತಿಳಿಸ್ಲಿಕ್ಕೆ ಬಂದಿರೋ ಒಂದು ವಿಚಾರ ಏನು ಅಂದರೆ Arab kalyanam. ಸ್ನೇಹಿತರೆ, ಈ Arab kalyanam ಅಂದರೆ ಏನು, ಅದರ ಸಾಧಕ ಬಾಧಕಗಳು ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಕೇಳಿ ಸ್ನೇಹಿತರೆ. ಸ್ನೇಹಿತರೆ, ಈ Arab kalyanam ಅನ್ನೋದು ದುಬೈ ಮತ್ತು ಕೇರಳಿಗರ ನಡುವೆ ನಡೆಯುವಂತಹ ಒಂದು ಸಂಸ್ಕೃತಿ. ನೀವು ಕೇಳಿರ್ಬೋದು, ಕೇರಳದವರು, ಕೇರಳದಗೂ ಮತ್ತು ದುಬೈಗೂ ಅವಿನಾಭಾವ ಸಂಬಂಧ ಇದೆ. ಕೇರಳದ ಪ್ರತಿಯೊಂದು ಮನೆಯಲ್ಲೂ ಕೂಡ ದುಬೈಗೆ ಕೆಲಸಕ್ಕೆ ಅಂತ ಹೋಗಿರೋರು ಆಲ್ಮೋಸ್ಟ್ ಮನೆಗೊಬ್ಬರಾದರೂ ಇದ್ದೇ ಇರ್ತಾರೆ, ಅಥವಾ ಎಲ್ಲೋ ರೇರು ಇಲ್ದಂಗಿರೋದು. ಈಗಿರುವಾಗ ಸ್ನೇಹಿತರೆ, ಈ Arab kalyanam ಅನ್ನೋದು 629ರಿಂದ, ಕ್ರಿಸ್ತಶಕ 629ರಿಂದ 2013ನೇ ಇಸ್ವಿವರೆಗೂ ಚಾಲ್ತಿಯಲ್ಲಿತ್ತು. ಇದೇನಪ್ಪ ಅಂದರೆ, ದುಬೈಯಿಂದ ದುಬೈ ಶೇಖ್ಗಳು ಕೇರಳಕ್ಕೆ ಬಂದು ಒನ್ ನೈಟ್ ಮ್ಯಾರೇಜ್ ಅಂತ ಆಗ್ತಾರೆ. ಒನ್ ನೈಟ್ ಮ್ಯಾರೇಜ್ ಅಂದರೆ ಒಂದು ಎಳೆ ವಯಸ್ಸಿನ ಹುಡುಗಿಯ ಜೊತೆ ಮದುವೆಯಾಗಿ ಸುಮಾರು 2-3 ತಿಂಗಳ ತನಕ ಆ ಹುಡುಗಿಯ ಜೊತೆಯಲ್ಲಿದ್ದು ಆಕೆಯನ್ನು ಗರ್ಭಿಣಿ ಮಾಡಿ ಬಿಟ್ಟು ಅವ್ರೂರಿಗೆ ಹೋಗಿಬಿಡೋದು ದುಬೈಗೆ. ಅಥವಾ ಕೆಲವು ಶೇಖ್ಗಳು ಕರ್ಕೊಂಡು ಕೂಡ ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಕೂಡ ಬೇರೊಬ್ಬರಿಗೆ ಆಕೆಯನ್ನು ಮಾರಾಟ ಮಾಡ್ತಾರೆ. ಈ ತರಹದ ದುಷ್ಕೃತ್ಯವನ್ನು ಮಾಡೋದೇ Arab kalyanam ಅಂತ ಹೇಳ್ಬೋದು. ಈ ಒಂದು ದುಷ್ಕೃತ್ಯಕ್ಕೆ ಸುಮಾರು 9,000 ಅಪ್ರಾಪ್ತ ಬಾಲಕಿಯರು ಬಲಿಯಾಗಿದ್ದಾರೆ ಅಂತ ಹೇಳುತ್ತೆ ಒಂದು ಸರ್ವೆ. ಸ್ನೇಹಿತರೆ, 9,000 ಅಂದರೆ ಇನ್ನೂ ಕಡಿಮೆನೇ ಅಂದ್ಕೊತೀನಿ. ಇದಕ್ಕೆ 9,000 ಅಲ್ಲ, ಇನ್ನೂ ಜಾಸ್ತಿ ಆಗಿರ್ತವೆ. ಕ್ರಿಸ್ತಶಕ 629ರಿಂದ 2013 ಅಂದ್ರೇನು ತಮಾಷೆನಾ? 1384 ವರ್ಷಗಳ ಕಾಲ ಇದು ನಡೆದಿದೆ. ಮತ್ತು ಇದು ಯಾವ ರೀತಿ ನಡೀತಿತ್ತು, ಯಾವ ರೀತಿ ಶುರುವಾಯಿತು ಅಂತ ನೋಡೋದಾದರೆ ನಿಮಗೆ ಗೊತ್ತಿರ್ಬೋದು, ಕೇರಳ ಹೇಳಿ ಕೇಳಿ ಅದು ಕರಾವಳಿ ತೀರ ಪ್ರದೇಶ. ಅಲ್ಲಿಗೆ ಹಡಗು ನಿರ್ಮಾಣಕ್ಕೆ ಅಂತ ಹೇಳಿಬಿಟ್ಟು ಕೆಲವಾರು ಕಾರ್ಖಾನೆಗಳಿವೆ. ಹಡಗು ನಿರ್ಮಾಣ ಕಾರ್ಯಕ್ಕೆ ಅಂತ ಹೇಳಿಬಿಟ್ಟು ಹಡಗು ಮಾಡಲಿಕ್ಕೆ ಆರ್ಡರ್ ಕೊಡ್ತಾಯಿದ್ರು ದುಬೈ ಶೇಖುಗಳು. ಅವರು ಹಡಗು ಮಾಡೋವರೆಗೂ ಇಲ್ಲೇ ಇರಬೇಕಿತ್ತು. ಒಂದು ಹಡಗು ರೆಡಿ ಆಗಲಿಕ್ಕೆ ಸುಮಾರು 3 ತಿಂಗಳಾದರೂ ಇರಬೇಕಿತ್ತು, ಆಗಬೇಕಿತ್ತು. ಆ 3 ತಿಂಗಳ ಕಾಲ ಆ ದುಬೈ ಶೇಖುಗಳು ನಮ್ಮ ಭಾರತದಲ್ಲೇ ಇರಬೇಕಿತ್ತು, ಕೇರಳದಲ್ಲೇ. ಆಗ ಆ 3 ತಿಂಗಳಲ್ಲಿ ಅವರಿಗೆ ಬೇಕಾದ ಕಾಮವಾಂಛೆಯನ್ನು ತೀರಿಸಿಕೊಳ್ಳಲಿಕ್ಕೆ ಶುರು ಮಾಡಿದ್ದೇ ಈ Arab kalyanam.
ಬಡವರ ಮಕ್ಕಳನ್ನು ಹುಡುಕೋದು, ಬಡವರ ಮಕ್ಕಳನ್ನು ಹುಡುಕಿಬಿಟ್ಟು ಆ ಹೆಣ್ಣು ಮಕ್ಕಳ ತಂದೆ ತಾಯಿಗೆ ಕೋಟ್ಯಾಂತರ ರುಗಳನ್ನ ಕೊಟ್ಟು ಮತ್ತು ಕಾರು ಬಂಗ್ಲೆಯನ್ನೆಲ್ಲ ಕೊಟ್ಟು ಅವರನ್ನು ತನ್ನ ವಶ ಮಾಡಿಕೊಳ್ಳೋದು. ಈ ಒಂದು ಪದ್ಧತಿ ಕುಚುಕೋಡ್, ಮಲ್ಲಾಪುರಂ, ಕಾಸರಗೋಡು ಇನ್ನೂ ಮುಂತಾದ ಜಿಲ್ಲೆಗಳಲ್ಲಿ ನಡೀತಾ ಇದೆ ಸ್ನೇಹಿತರೆ. ಇದರಲ್ಲಿ ಸುಮಾರು 50 ಬ್ರೋಕರ್ಗಳಲ್ಲಿ 25 ಬ್ರೋಕರ್ಗಳು ಮಹಿಳೆಯರೇ ಅಂತ ಗೊತ್ತಾಗಿದೆ. ನೋಡಿ ಸ್ನೇಹಿತರೆ, ಹೆಣ್ಣಿಗೆ ಹೆಣ್ಣು ಶತ್ರು ಅಲ್ದಿರ ಗಂಡು ಶತ್ರು ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇನ್ನೂ ಒಂದು ಉದಾಹರಣೆ. 25 ಮಹಿಳಾ ಬ್ರೋಕರ್ಗಳೇ ಇದ್ದಾರೆ ನೋಡಿ. ಮತ್ತು ಈ ಮದುವೆಯನ್ನು ಯಾವುದೇ ರೀತಿಯಾಗಿ ಇಲ್ಲಿಗಲ್ ಆಗಿ ಮಾಡಲ್ಲ. ಅಂದರೆ ಲೀಗಲ್ ಪ್ರೊಸೀಜರ್ ಏನಿದೆ ಅದನ್ನೇ ಮುಗಿಸ್ತಾರೆ. ಅಂದರೆ ಮೊಹರನ್ನು ಅವ್ರಿಗೆ ಕೊಡ್ತಾರೆ. ಮೊಹರ್ ಅಂದರೆ ವಧು ದಕ್ಷಿಣೆ. ಮತ್ತು ಈ ಲಂಚ ಎಲ್ಲ ಕೊಟ್ಟುಬಿಟ್ಟು ಲೀಗಲ್ ಪ್ರೊಸೀಜರ್ ಆಗಿ ಮಾಡ್ತಾರೆ ಸ್ನೇಹಿತರೆ. ಮಾಡಿಬಿಟ್ಟು ಆ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡ್ತಾರೆ. ಕೆಲವು ಶೇಖ್ಗಳು ದುಬೈಗೆ ಕರ್ಕೊಂಡೋಗಿ ಅಲ್ಲಿ ಗರ್ಭಿಣಿ ಆದಮೇಲೆ ವಾಪಸ್ ಕೇರಳಕ್ಕೆ ಬಿಡ್ತಾರೆ. ಆ ಕೇರಳಕ್ಕೆ ಬಂದ ಮೇಲೆ ಆ ಹುಡುಗಿಯ ತಂದೆ ತಾಯಿ ಆ ಗರ್ಭಿಣಿಯಾದ ಹುಡುಗಿಯ ಒಂದು ಅಬಾರ್ಷನನ್ನು ಮಾಡಿಸಿ ಮತ್ತೆ ಅದೇ ಮಾರಾಟಕ್ಕೆ ಬಿಡ್ತಾರೆ ಸ್ನೇಹಿತರೆ. ಇದು ಒಂದು ರೀತಿಯಾದಂತಹ ದಂಧೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿಂದ ಕರ್ಕೊಂಡೋದಂತಹ ಕೆಲವು ಹೆಣ್ಣು ಮಕ್ಕಳನ್ನು ಅಲ್ಲಿ ಯತೀನ್ಖಾನ ಅಂತ ಇರುತ್ತೆ. ಯತೀನ್ಖಾನ ಅಂದರೆ ಅದು ಅನಾಥಾಶ್ರಮದ ಥರ, ಅಲ್ಲಿಗೆ ಬಿಡ್ತಾರೆ. ಅಲ್ಲಿಯೂ ಕೂಡ ಕೆಲವೊಂದು ಹೆಣ್ಣು ಮಕ್ಕಳನ್ನು ದುಬೈಯಲ್ಲೇ ಇರುವಂತಹ ಶೇಖ್ಗಳು ಈ ರೀತಿಯಾಗಿ ಅನುಭವಿಸ್ತಾರೆ ಮತ್ತು ದುಷ್ಕೃತ್ಯಕ್ಕೆ ಬಳಸ್ಕೊಳ್ತಾರೆ ಸ್ನೇಹಿತರೆ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂತಹ ರಾಜ್ಯ ಯಾವುದು ಅಂದರೆ ಅದು ಕೇರಳ ಸ್ನೇಹಿತರೆ. ಕೇರಳದಲ್ಲೇ ಈ ರೀತಿಯಾದಂತಹ ದುಷ್ಕೃತ್ಯಗಳು ನಡೀತಿರುವುದು ದುರಂತವೇ ಸರಿ ಸ್ನೇಹಿತರೆ. ನನಗೆ ಚಿಕ್ಕವನಿದ್ದಾಗಲಿಂದ ಅನ್ನಿಸ್ತಾ ಇತ್ತು, ತುಂಬ ಚೆನ್ನಾಗಿ ಓದೋರು, ತುಂಬ ಚೆನ್ನಾಗಿ ಓದಿರೋರೆಲ್ಲ ಒಳ್ಳೆಯವರು ಅಂತ. ಆದರೆ ಈ ಒಂದು ಪ್ರಕರಣವನ್ನು ಕೇಳಿದ ಮೇಲೆ ಅದು ಸುಳ್ಳು ಅನ್ನಿಸ್ತಾ ಇದೆ ಸ್ನೇಹಿತರೆ. ಏನು ಓದಿದ್ರೇನು ಪ್ರಯೋಜನ, ಒಂಚೂರು ಕೂಡ ಮಾನವೀಯತೆ ಅನ್ನೋದು ಇಲ್ಲದ ಮೇಲೆ. ಕೇರಳದಲ್ಲಿ 91%ಗೂ ಅಧಿಕ ಸಾಕ್ಷರತೆ ಇದೆ. ಅದನ್ನು ತಗೊಂಡು ಏನು ಮಾಡ್ತೀರಾ? ಅಲ್ಲಿ ಆ ಹೆಣ್ಣು ಮಗಳಿಗೂ ಕೂಡ ಆ ಒಂದು ದುಷ್ಕೃತ್ಯದ ವಿರುದ್ಧ ಹೋರಾಡಲಿಕ್ಕೆ ಧೈರ್ಯ ಸಾಲೋದಿಲ್ಲ. ಮತ್ತು ಆ ಹೆಣ್ಣು ಮಗಳಿಗೆ ಆ ರೀತಿಯಾಗಿ ಬ್ರೈನ್ ವಾಶನ್ನು ಮಾಡಿರ್ತಾರೆ. ನೀನು ಅಲ್ಲಿಗೆ ಹೋಗೋದ್ರಿಂದ ನಿನಗೆ ತುಂಬ ಒಳ್ಳೆಯದಾಗುತ್ತೆ, ಈ ರೀತಿಯಾಗೆಲ್ಲ ಹೇಳಿರ್ತಾರೆ. ಮತ್ತು ಕೆಲವು ಹೆಣ್ಣು ಮಕ್ಕಳು ನನಗೆ ಎಷ್ಟಾದರೂ ಕಷ್ಟ ಆಗಲಿ, ನನಗೆ ಈ ಕಷ್ಟ ಬರೋದ್ರಿಂದ ನಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯದಾಗುತ್ತಲ್ವಾ ಅನ್ನೋ ಒಂದು ವಿಚಾರ ಕೂಡ ಯೋಚನೆ ಮಾಡ್ತಾರೆ. ಮತ್ತು ಇತ್ತೀಚೆಗೆ ಬಿಡುಗಡೆಯಾದಂತಹ the Kerala story ಅನ್ನೋ ಒಂದು ಮೂವಿನಲ್ಲಿ ಈ ಒಂದು ವಿಷಯದ ಬಗ್ಗೆ ತೋರಿಸಿದ್ದಾರೆ ಅಂತ ಕೇಳ್ಪಟ್ಟೆ ಸ್ನೇಹಿತರೆ. ಅದು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ. ಕೇರಳ ಸ್ಟೋರಿ ಮೂವಿಯನ್ನು ನೋಡಿಲ್ಲ ನಾನು ಕೂಡ. ಸ್ನೇಹಿತರೆ ನೋಡಿ, ಈ ರೀತಿ ಇದೆ. ನಿಮಗೇನು ಅನಿಸುತ್ತೆ ಈ ಒಂದು ವಿಡಿಯೋವನ್ನು ನೋಡಿ? ತಪ್ಪದೆ ಕಾಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಯಾಕಪ್ಪ ಅಂದರೆ ಈ ರೀತಿಯಾದಂಥ ಸುಮಾರು ಇನ್ಫಾರ್ಮೇಷನ್ ವಿಡಿಯೋವನ್ನು ನಿಮಗೆ ಹಾಕ್ತಾ ಇರ್ತೀನಿ, ಮತ್ತು ನೀವು ತಿಳ್ಕೊಳ್ತಾ ಇರ್ತೀರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.